ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Life is Cinema. ಈ ಲೈಫ್ is ಸಿನಿಮಾದ ಕಡೆಯಿಂದ ಪ್ರತಿಯೊಬ್ಬರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. Happy Christmas day. ಇವತ್ತು ನಾನು ಮುಂಜಾನೆ 5 ಗಂಟೆಗೆ ರೆಡಿಯಾಗಿ ಥಿಯೇಟರ್ ಹತ್ರ ಹೋಗಿ 6:30ಗೆ ಮೂವಿ ನೋಡಿದೆ. ಯಾವ ಮೂವಿ? ಬಾದ್ಶಾ ಕಿಚ್ಚ ಸುದೀಪ್ ಸರ್ ಅವರ ಮ್ಯಾಕ್ಸ್ ಸಿನಿಮಾ. ಮ್ಯಾಕ್ಸ್ ಅಲ್ಲೇ ನಿಮಗೆ ಒಳ್ಳೆ ಮಾಸಿದೆ ಅಲ್ವಾ? <laughs> ಯಾಕೆ ಅಂತಂದ್ರೆ ಈ ಮ್ಯಾಕ್ಸ್ ಸಿನಿಮಾ ಪ್ರತಿಯೊಬ್ಬರು ತುತ್ತ ತುದಿಯ ಸೀಟ್ನಲ್ಲಿ ಕುಂತ್ಕೊಂಡು ನೋಡುವಂತಹ ರೋಮಾಂಚನ ಆಕ್ಷನ್ ಸೀಕ್ವೆನ್ಸ್ ಆಗಿರಲಿ ಅಥವಾ ಸಸ್ಪೆನ್ಸ್ ಆಗಿರಲಿ, ತುಂಬ ತುಂಬ ಇವೆ. ನಿಮಗೆ ಮಂತ್ ಎಂಡಲ್ಲಿ ಅಥವಾ ಇಯರ್ ಎಂಡಲ್ಲಿ ತುಂಬ ಒಳ್ಳೆ ಅದ್ಭುತವಾದಂಥ ಮೂವಿ. ಇತ್ತೀಚೆಗೆ ಯುವ.